ಹಾಯ್ ಹಲೋ ನಮಸ್ತೆ, welcome back to my channel. ಇಂದಿನ ವಿಡಿಯೋದಲ್ಲಿ ನವರಾತ್ರಿ ನಡೀತಾ ಇದೆ ಅಲ್ವಾ? ಸೊ ಈ ನವರಾತ್ರಿಯಲ್ಲಿ ನವದುರ್ಗೆಯರಿಗೆ ಎಷ್ಟು ಆದ್ಯತೆಯನ್ನು ನಾವು ಕೊಡ್ತೀವೋ ಅಷ್ಟೇ ಆದ್ಯತೆಯನ್ನು ಬನ್ನಿ ಮಹಾಕಾಳಿಗೂ ಸಹ ಕೊಡ್ತೀವಿ. ಸಾಮಾನ್ಯವಾಗಿ ಬನ್ನಿ ಮರದ ಪೂಜೆಯನ್ನು ಕರ್ನಾಟಕದ ಆದ್ಯಂತನೂ ಕೂಡ ಮಾಡ್ತಾರೆ ಅಂತ ಹೇಳ್ಬೋದು. ಹೆಚ್ಚಾಗಿ ಉತ್ತರ ಕರ್ನಾಟಕದ ಸೈಡು ಈ ಪೂಜೆಯನ್ನು ಪ್ರಾಧಾನ್ಯತೆ ಪಡೆದಿದೆ ಅಂತ ಹೇಳ್ಬೋದು. ಇತ್ತೀಚೆಗೆ ಎಲ್ಲ ಕಡೆಗೂ ಕೂಡ ಈ ಬನ್ನಿ ಮರದ ಒಂದು ಪೂಜೆಯನ್ನು ಆರಾಧನೆಯನ್ನು ಮಾಡಲಾಗ್ತಾ ಇದೆ. ಮರಗಳು ಅಂದರೆ ಬನ್ನಿ ಮರಗಳು ಯಾವ ಕಡೆ ಯಥೇಚ್ಛವಾಗಿ ಕಂಡು ಬರುತ್ತಲ್ಲ ಅಲ್ಲಿ ಸರ್ವೇ ಸಾಮಾನ್ಯವಾಗಿ ಈ ಪೂಜೆ ಪ್ರಸಿದ್ಧ ಅಂತಲೇ ಹೇಳ್ಬೋದು. ಬನ್ನಿ ಮರಕ್ಕೆ ನಾವು ಶಮಿ ವೃಕ್ಷ ಅಂತ ಹೇಳಿ ಕರಿತೇವೆ. ಇದನ್ನು ಬಂಗಾರದ ವೃಕ್ಷ ಅಂತಲೂ ಕೂಡ ಹೇಳಲಾಗುತ್ತೆ. ಇದಕ್ಕೆ ಅಷ್ಟೊಂದು ಪ್ರಾಧಾನ್ಯತೆಯನ್ನು ಕೊಡಲಾಗುತ್ತೆ ನಮ್ಮ ಒಂದು ಹಿಂದೂ ಪುರಾಣದಲ್ಲಿ, ಒಂದು ಧಾರ್ಮಿಕತೆಯಲ್ಲಿ. ಇದು ತನ್ನದೇ ಆದಂತಹ ದೈವಿಕ ಶಕ್ತಿಯನ್ನು ಹೊಂದಿದೆ, ವಿಜಯದ ಸಂಕೇತ ಅಂತಲೂ ಕೂಡ ಹೇಳ್ತಾರೆ. ಹಾಗೇನೆ ಐಶ್ವರ್ಯದ ಪ್ರತಿನಿಧಿ ಅಂತಲೂ ಕೂಡ ಈ ಬನ್ನಿವನ ಬನ್ನಿ ಮರವನ್ನು ಕರೆಯಲಾಗುತ್ತೆ. ಈ ಬನ್ನಿ ಮರದ ಪೂಜೆಯನ್ನು ಪ್ರಾರಂಭದ ಮತ್ತು ಕೊನೆಯ ದಿನ ಹೇಗೆ ಆಚರಣೆ ಮಾಡಬೇಕು, ಈ ಒಂದು ಪೂಜೆಗೆ ಯಾವುದೆಲ್ಲ ಸಿದ್ಧತೆಗಳನ್ನು ಮಾಡ್ಕೋಬೇಕು, ನೈವೇದ್ಯಕ್ಕೆ ಏನೇನೆಲ್ಲ ಕೊಡಬಹುದು ಅನ್ನೋದನ್ನು ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ಈ ಒಂದು ಪೂಜೆ ಫಲಕಾರಿ ಆಗಬೇಕು ಅಂದರೆ ಯಾವ ಮಂತ್ರವನ್ನು ಪಠಿಸಿದರೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ಬನ್ನಿ ಮರ ಪೂಜೆಗೆ ಶ್ರೇಷ್ಠವಾದ ಸಮಯ ಅಂದರೆ ಬ್ರಾಹ್ಮಿ ಮುಹೂರ್ತ. ಸೂರ್ಯೋದಯಕ್ಕೂ ಮುಂಚೆ ಬರುವಂತಹ ಬ್ರಾಹ್ಮಿ ಮುಹೂರ್ತ ಇದಕ್ಕೆ ತುಂಬ ಸೂಕ್ತ ಅಂತಲೇ ಹೇಳಲಾಗುತ್ತೆ. ಈ ಒಂದು ಸಮಯದಲ್ಲಿ ಯಾರೆಲ್ಲ ಯಾವ ಒಂದು ಕೋರಿಕೆಗೋಸ್ಕರ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರಲ್ವ, ಅದಕ್ಕೆ ಹೇಳಿ ಮಾಡಿಸಿದಂತಹ ಒಂದು ಸಮಯ ಬ್ರಾಹ್ಮಿ ಮುಹೂರ್ತ. ಮೊದಲನೇ ದಿನ ಕೆಲವರಿಗೆ ಏನಾಗುತ್ತೆ ಅಂದರೆ ತುಂಬ ಗಡಿಬಿಡಿ ಆಗ್ತಾ ಇರುತ್ತೆ, ಅವಸರ ಕೂಡ ಆಗುತ್ತೆ. ಯಾಕಪ್ಪ ಅಂದರೆ ಹಿಂದಿನ ದಿನ ಅಮಾವಾಸ್ಯೆಯ ದಿನ ಕೆಲವರು ಪಿತೃಪಕ್ಷ ಆಚರಣೆಯನ್ನು ಮಾಡ ಮಾಡಿರ್ತಾರೆ. ಸೊ ಆ ಪಿತೃಪಕ್ಷದ ಆಚರಣೆ ಮಾಡಿ ತುಂಬಾ ಅದಕ್ಕೆ ವ್ಯಯ ಸಮಯವನ್ನು ವ್ಯಯ ಮಾಡಿರ್ತಾರಲ್ವ, ಹಾಗಾಗಿ ನೆಕ್ಸ್ಟ್ ಡೇನೇ ಈ ಒಂದು ಪೂಜೆ ಪ್ರಾರಂಭ ಆಗೋದ್ರಿಂದ ಕೆಲವರಿಗೆ ಇದು ಒಂದು ಆತಂಕ ಕೂಡ ಆಗುತ್ತೆ. ಎಲ್ಲ ಪೂಜಾ ಸಾಮಗ್ರಿಗಳನ್ನು ನಾವು ಒದಗಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತಾ ಇಲ್ವಾ ಒಂದು ಗೊಂದಲದಲ್ಲೂ ಕೂಡ ಇರ್ತಾರೆ. ಅಂಥವ್ರು ಏನು ಮಾಡ್ಬೋದು ಅಂದರೆ ಇಂದಿನ ದಿನ ರಾತ್ರಿ ಪೂಜೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊ ಮಾಡಿಕೊಳ್ಳೋದು ಸೂಕ್ತ. ಬೇಸಿಕ್ಕಾಗಿ ಪೂಜೆಗೆ ಏನೆಲ್ಲ ಬೇಕು ಅಂದರೆ ಹೂವು, ಎಲೆ, ಊದ್ಬತ್ತಿ, ಬಾಳೆಹಣ್ಣು, ಕರ್ಪೂರ, ಅಡಿಕೆ ಎಲ್ಲವನ್ನು ಕೂಡ ರೆಡಿ ಮಾಡಿಕೊಂಡು ಇಂದಿನ ದಿನನೇ ನಾವು ಸಿದ್ಧತೆಯನ್ನು ಮಾಡ್ಕೊಳ್ಳೋದು ತುಂಬ ಸೂಕ್ತವಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಪೂಜೆಗೆ ಪ್ರಸಾದ ಅಂತ ಬಂದರೆ ನೋಡೋದಾದರೆ ನಾವು ಸಿಂಪಲ್ಲಾಗಿ ಅವತ್ತಿನ ದಿನ ಸಕ್ಕರೆಯನ್ನು ಕೂಡ ನೈವೇದ್ಯ ಮಾಡ್ಬೋದು, ಅವಲಕ್ಕಿ ಬೆಲ್ಲವನ್ನು ಕೂಡ ಸಾಮಾನ್ಯವಾಗಿ ನಾವು ನೈವೇದ್ಯ ಮಾಡ್ಬೋದು. ಇನ್ನು ನಮಗೆ ಸಮಯ ಜಾಸ್ತಿ ಇದೆ ಅಂತ ಅಂದರೆ ನಾವು ಈ ಒಂದು ಪೂಜೆಗೆ ನೈವೇದ್ಯ ಅಂತ ಬಂದರೆ ಸಿಹಿಯನ್ನು ನೈವೇದ್ಯ ಮಾಡಬೇಕಾಗುತ್ತೆ. ಮನೆಯಲ್ಲೂ ಕೂಡ ಬಿಸಿಯಾಗಿ ಫ್ರೆಶ್ ಆಗಿ ಯಾವುದಾದ್ರೂ ನಿಮಗೆ ಏನು ಅವೈಲೇಬಲ್ ಇರುತ್ತೋ ಆ ಒಂದು ಪ್ರಸಾದವನ್ನು ರೆಡಿ ಮಾಡ್ಕೋಬೋದು. ಇನ್ನು ಪೂಜಾ ವಿಧಾನ ತಿಳ್ಕೊಳ್ಳೋದಾದರೆ ಸಿಂಪಲ್ ಇದೆ. ಸ್ವಲ್ಪ ನೀರನ್ನು ನಾವು ಪವಿತ್ರ ಜಲಗಳನ್ನು ತಗೊಂಡೋಗಿರ್ತೀವಿ. ಮಡಿಯಿಂದ ಯಾವುದೇ ಒಂದು ತುಂಬಿದ ಕೊಡದಿಂದ ಇರ್ಬೋದು ಅಥವಾ ಡೈರೆಕ್ಟಾಗಿ ನಲ್ಲಿಗಳಿಂದ ನೀರನ್ನು ಶೇಖರಣೆ ಮಾಡ್ಕೊಂಡಿರ್ತೀವಲ್ವ, ಆ ನೀರನ್ನು ತಗೊಂಡೋಗಿ ಸ್ವಲ್ಪ ಬನ್ನಿ ಮರದ ಜಾಗವನ್ನು ಅಂದರೆ ಅದರ ಬುಡವನ್ನು ತೊಳೆದು ಅದಕ್ಕೆ ವಿಭೂತಿ, ಅರಶಿನ, ಕುಂಕುಮ ಎಲ್ಲದನ್ನು ಕೂಡ ನಾವು ಲೇಪನವನ್ನು ಮಾಡಿಬಿಟ್ಟು ಪೂಜೆ ಪ್ರಾರಂಭ ಮಾಡ್ತೀವಿ.
ನಮ್ಮ ಕಡೆ ನೂಲು ಅಂತ ಹೇಳ್ತೀವಿ. ಆ ನೂಲನ್ನು ಕೂಡ ಮರಕ್ಕೆ ಮೂರು ಸುತ್ತು ಅಥವಾ ಐದು ಸುತ್ತು ಆಗಿ ಸುತ್ತದ ಸುತ್ತಿ ನಾವು ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೊಳ್ತೀವಿ. ಇದರ ಜೊತೆಗೆ ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಷಯ ಅಂದರೆ ದೀಪಗಳ ಆರಾಧನೆ. ಈ ದೀಪದ ಆರಾಧನೆ ನಾವು ಸಂಕಲ್ಪ ಮಾಡ್ಕೊಳ್ತೀವಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವರು ದೀಪಗಳ ಆರಾಧನೆಯನ್ನು ಮಾಡೋದಿಲ್ಲ. ಏನಿದು ದೀಪ ಆರಾಧನೆ ಅಂದರೆ, ನಾವು ಯಾವುದಾದ್ರೂ ಒಂದು ವಿಶೇಷವಾಗಿರ್ತಕ್ಕಂಥ ಕೋರಿಕೆಯನ್ನು ದೇವಿಯಲ್ಲಿ ಇಟ್ಟುಬಿಟ್ಟು ಸಂಕಲ್ಪ ಮಾಡಿಕೊಂಡು ಒಂದು ದಿನಕ್ಕೆ ಎರಡು ದೀಪದಂತೆ ಮಣ್ಣಿನ ದೀಪಗಳನ್ನೇ ತಗೋಬೇಕು, ಅದೇ ಶ್ರೇಷ್ಠ. ಒಂಬತ್ತು ದಿನಕ್ಕೆ ಹದಿನೆಂಟು ದೀಪಗಳನ್ನು ಮುಂಚಿತವಾಗಿಯೇ ರೆಡಿ ಮಾಡ್ಕೋಬೇಕಾಗುತ್ತೆ. ಪ್ರ ಮೊದಲನೇ ದಿನವೂ ಕೂಡ ಎರಡು ದೀಪಗಳನ್ನು ತಗೊಂಡೋಗ್ಬಿಟ್ಟು ಬನ್ನಿ ಮರದ ಕೆಳಗಡೆ ನಾವು ದೀಪವನ್ನು ಹಚ್ಚಿ ಆ ಬನ್ನ ಮರವನ್ನು ಮುಟ್ಬಿಟ್ಟು ಕ ಸಂಕಲ್ಪ ಮಾಡ್ಕೋಬೇಕು. ಆ ದೀಪಕ್ಕೆ ಎಣ್ಣೆಯನ್ನು ಯಾವ್ದು ಹಾಕಬೇಕು ಅಂದರೆ ಕೊಬ್ಬರಿ ಎಣ್ಣೆ ಅಥವಾ ತುಪ್ಪ, ನಿಮಗೆ ಯಾವುದು ನಿಮ್ಮ ಒಂದು ಖರ್ಚು ವೆಚ್ಚಕ್ಕೆ ಅನುಕೂಲ ಆಗಿರುತ್ತಲ್ಲ ಆ ಒಂದು ಎಣ್ಣೆ, ಅಂದರೆ ಕೊಬ್ಬರಿ ಎಣ್ಣೆ ಅಥವಾ ಇನ್ನೂ ಜಾಸ್ತಿ ನೀವು ಇನ್ವೆಸ್ಟ್ ಮಾಡಿ ತಗೊಳ್ಳೋದಾದರೆ ತುಪ್ಪ ಅಂತಲೂ ಹೇಳ್ಬೋದು. ಕೆಲವರಿಗೆ ಗ್ರಾಮೀಣ ಪ್ರದೇಶದಲ್ಲಿ ಮನೆಯಲ್ಲೇ ಕೂಡ ಸಿಗ್ತಾ ಇರುತ್ತೆ ತುಪ್ಪ. ಸೊ ನಗರ ಪ್ರದೇಶದಲ್ಲಿರೋರಿಗೆ ಆ ಒಂದು ಆದ್ಯತೆ, ಆ ಒಂದು ಅನುಕೂಲತೆ ಇರಲ್ಲ ಅಂತ ಹೇಳ್ಬೋದು. ಹಾಗಾಗಿ ನಿಮ್ಮ ಬಡ್ಜೆಟ್ಗೆ ಯಾವುದು ಸೂಕ್ತ ಆಗುತ್ತೋ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಇದರ ಜೊತೆಗೆ ಅಲ್ಲಿ ಪೂಜೆಗೆ ತುಂಬ ಜನ ಬಂದಿರ್ತಾರಲ್ವ, ಮಿನಿಮಮ್ ಅಂದರೆ ಒಂದು ಮೂರರಿಂದ ಐದು ಜನಕ್ಕೆ ಅರಶಿನ ಕುಂಕುಮವನ್ನು ಡೈಲಿ ಕೊಟ್ಟು ಬರೋದ್ರಿಂದ ತುಂಬ ಒಳ್ಳೆಯದು ಅಂತಲೇ ಹೇಳ್ತಾರೆ, ಶುಭಕರ ಅಂತ ಹೇಳ್ತಾರೆ. ಸಾಧ್ಯ ಆದರೆ ನಿಮ್ಗೆ ಅಷ್ಟು ಜನಕ್ಕೂ ಕೊಡೋದಾದರೆ ಕೊಡಬಹುದು, ಇಲ್ಲ ಅಂದರೆ ಮಿನಿಮಮ್ ಅಂದರೆ ಕಡಿಮೆ ಅಂದರೆ ಮೂರು ಜನದಿಂದ ಐದು ಜನಕ್ಕೆ ಅರಶಿನ ಕುಂಕುಮವನ್ನು ಪೂಜೆ ಆದ ನಂತರ ಕೊಡಬೇಕಾಗುತ್ತೆ. ಅದು ತುಂಬ ಒಳ್ಳೆಯದು, ಶ್ರೇಯಸ್ಸು. ಅವರ ಒಂದು ಮನಸ್ಸಿಂದ ಆಶಿಸ್ತಾರಲ್ಲ, ಅದು ತುಂಬ ನಮ್ಮ ಸಂಕಲ್ಪ ಬೇಗ ಈಡೇರೋದಕ್ಕೆ ಒಂದು ಸೂಕ್ತ ದಾರಿ ಅಂತಲೇ ಹೇಳ್ಬೋದು. ಅನಂತರ ನಾವು ಮನೆಗೆ ಮೊದಲನೇ ದಿನ ಹೇಳ್ತಾ ಇರೋದು ನಾನು, ಅಂದರೆ ಪೂಜೆ, ಬನ್ನಿ ಮಹಾಕಾಳಿ ಪೂಜೆ ಮೊದಲನೇ ದಿನ ಪ್ರಾರಂಭ ಮಾಡ್ತೀವಲ್ಲ, ಅಲ್ಲಿ ಪೂಜೆ ಮಾಡಿಕೊಂಡು ತೊಗೊಂಬಂದಂಥ ಕಳಸವನ್ನು ಮನೆಗೆ ಪ್ರತಿಷ್ಠಾಪನೆ ಮಾಡಿಬಿಟ್ಟು ನಾವು ಪೂಜೆಯನ್ನು ಒಂಬತ್ತು ದಿನಗಳ ಕಾಲ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀವಿ. ಕೆಲವರಿಗೆ ಸಾಧ್ಯ ಆಗ್ತಾ ಇರಲ್ಲ, ನಾವು ಬನ್ನಿ ಮರಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಬರೋದಕ್ಕಾಗಲ್ಲ ಅಂತನೋರು ಏನು ಮಾಡಬಹುದು ಅಂತಂದರೆ, ಬನ್ನಿ ಮರದ ಪತ್ರೆಯನ್ನು ಮೊದಲನೇ ದಿನ ದಿನ ಹೋಗಿ ತೊಗೊಂಡು ಬರಬೇಕಾಗುತ್ತೆ. ಆ ಬನ್ನಿ ಪತ್ರೆಯನ್ನು ಕಳಸ ಏನು ಪ್ರತಿಷ್ಠಾಪನೆ ಮಾಡಿರ್ತೀವಲ್ವ ಅದರಲ್ಲಿ ಇಟ್ಬಿಟ್ಟು ಪೂಜೆಯನ್ನು ಪ್ರಾರಂಭ ಮಾಡ್ಬೋದು. ಪ್ರತಿದಿನ ನಾವು ಬನ್ನಿ ಮರಕ್ಕೆ ಹೋಗಿ ಮಾಡೋಕ್ಕಾಗದೇ ಇದ್ದ ಸಂದರ್ಭದಲ್ಲಿ ಆ ಬನ್ನಿ ಪತ್ರೆಯನ್ನು ಕಳಸದಲ್ಲಿ ಇಟ್ಬಿಟ್ಟೆ ಒಂಬತ್ತು ದಿನಗಳ ಕಾಲ ಪೂಜೆಯನ್ನು ಮಾಡಬಹುದು ಅಂತ ಹೇಳ್ತಾರೆ. ಈ ರೀತಿಯಾಗಿ ನಾವು ಮನೆಯಲ್ಲಿ ಅಥವಾ ಬನ್ನಿ ಮರದ ಹತ್ರ ಹೋಗ್ಬಿಟ್ಟು ಪೂಜೆಯನ್ನು ಮಾಡ್ತೀವಲ್ವ, ಕೊನೆ ದಿನ ಅಂತ ಬರುತ್ತಲ್ವ, ಹತ್ತನೇ ದಿನ, ಆವತ್ತಿನ ದಿನ ನೈವೇದ್ಯನ ವಿಶೇಷವಾಗಿ ಮಾಡಬೇಕಾಗುತ್ತೆ. ಸ್ವಲ್ಪ ವಿಶೇಷವಾದಂತಹ ಸಿಹಿ ಖಾದ್ಯವನ್ನು ರೆಡಿ ಮಾಡಿಕೊಂಡು ದೇವಿಗೆ ಅಂದರೆ ಬನ್ನಿ ಮಹಾಕಾಳಿಗೆ ನೈವೇದ್ಯವನ್ನು ಅರ್ಪಣೆ ಮಾಡಬೇಕು. ಆಮೇಲೆ ನಾವು ಡೈಲಿ ಐದು ಜನಕ್ಕೆ ಅಥವಾ ಮೂರು ಜನಕ್ಕೆ ಅರಶಿನ ಕುಂಕುಮ ಕೊಟ್ಟು ಬರ್ತಿದ್ವಲ್ವ, ಅದ್ರ ಜೊತೆಗೆ ನಾವು ಕೊನೆ ದಿನ ಏನು ಮಾಡಬೇಕು, ಐದು ಜನ ಮುತ್ತೈದರಿಗೆ ಉಡಿ ಅಕ್ಕಿ ಅಂತ ಹೇಳಿ ಕರಿತೀವಲ್ವ, ಅದನ್ನು ಕೊಡೋದಕ್ಕೆ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಅದು ತುಂಬ ಶ್ರೇಷ್ಠ. ಆ ಒಂದು ಮುತ್ತೈದೆಯರಿಗೆ ಉಡಿ ಅಕ್ಕಿಯನ್ನು ಕೊಡೋದ್ರಿಂದ ಅವರು ಖುಷಿಯಿಂದ ನಮಗೆ ಆಶೀರ್ವಾದ ಮಾಡ್ತಾರೆ, ಮುತ್ತೈದೆ ಭಾಗ್ಯ ಶಾಶ್ವತವಾಗಿರುತ್ತೆ ಅಂತ ಹೇಳ್ತಾರೆ. ಮದುವೆ ಆಗದೆ ಇರೋರಿಗೆ ಆ ಒಂದು ಕಂಕಣ ಭಾಗ್ಯ ಶೀಘ್ರ ಕೂಡಿ ಬರುತ್ತೆ ಅಂತ ಹೇಳ್ತಾರೆ. ಇದೇ ರೀತಿಯಾಗಿ ಸುಮಾರು ಸಂಕಲ್ಪಗಳನ್ನು ಮಾಡ್ಕೊಂಡಿರ್ತಾರೆ. ಸಂತಾನ ಸಂತಾನ ಪ್ರಾಪ್ತಿಗೋಸ್ಕರ ಕೂಡ ಸಂಕಲ್ಪ ಮಾಡ್ಕೊಂಡಿರ್ತಾರೆ. ಆ ಒಂದು ಕೋರಿಕೆಯನ್ನು ಕೂಡ ಈಡೇರುತ್ತೆ ಅಂತ ನಂಬಲಾಗುತ್ತೆ.
ಕೊನೆ ದಿನ ಬನ್ನಿ ಮರದ ಪತ್ರೆಯನ್ನು ತೊಗೊಂಡು ಬಂದು ಹಿರಿಯರಿಗೆ ಕೊಟ್ಟು ನಮಸ್ಕಾರ ಮಾಡ್ತಾರೆ. ಬನ್ನಿ ಮರದಿಂದ ತೊಗೊಂಡು ಬರೋಕ್ಕಾಗದೇ ಇದ್ದ ಸಂದರ್ಭದಲ್ಲಿ ದೇವಸ್ಥಾನಗಳಲ್ಲಂತೂ ಕೂಡ ಆ ಬನ್ನಿ ಪತ್ರೆಯನ್ನು ಇರಿಸಿರ್ತಾರೆ. ಆ ಲಾಸ್ಟ್ನೇ ದಿನ ಆ ಪತ್ರೆಯನ್ನು ತೊಗೊಂಬಂದು ಹಿರಿಯರಿಗೆ, ಅಂದರೆ ಬಂಗಾರಕ್ಕೆ ಹೋಲಿಸಲಾಗುತ್ತಲ್ವ, ಅದನ್ನು ನಾವು ಹಿರಿಯರಿಗೆ ಕೊಟ್ಟು ನಮಸ್ಕಾರ ಮಾಡೋದ್ರಿಂದ, ಅವರ ಆಶೀರ್ವಾದ ಮಾಡೋದ್ರಿಂದ ನಮ್ಮ ಬಾಳು ಕೂಡ ಬಂಗಾರದಂಗೆ ಬೆಳಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಈ ಬನ್ನಿ ಮಹಾಕಾಳಿಯ ಪೂಜೆ ಯಶಸ್ವಿ ಆಗಬೇಕು ಅಂದರೆ ಈಗ ನಾನು ಹೇಳುವಂಥ ಮಂತ್ರ ತುಂಬ ಮುಖ್ಯ ಅಂತಲೇ ಹೇಳ್ಬೋದು. ಯಾವುದು ಆ ಮಂತ್ರ ಅಂದರೆ, ಶಮಿ ಶಮೀಯತೆ ಪಾಪಂ ಶಮಿ ಶತ್ರುವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಕರಿಷ್ಯ ಮಾಣತ್ರಾಯ ಯಥಾಕಾಲಂ ಸುಖಂ ಮಯ ತತ್ರ ನಿರ್ ನಿರ್ವಿಘ್ನಂ ತ್ರಿತೈ ಭವ ಶ್ರೀರಾಮ ಪೂಜಿತ. ಈ ಮಂತ್ರವನ್ನು ಪಠಿಸೋದ್ರಿಂದ ಪೂಜೆಯ ಫಲ ಇನ್ನೂ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ತಾರೆ. ಆಮೇಲೆ ನಾವು ಪ್ರ ಸಂಕಲ್ಪಗಳನ್ನು ತುಂಬ ಮಾಡ್ಕೊಳ್ತೀವಲ್ವ, ಯಾವ ಸಂಕಲ್ಪಕ್ಕೆ ಎಷ್ಟು ಪ್ರದಕ್ಷಿಣೆಯನ್ನು ಹಾಕಬೇಕು ಅಂತಂದರೆ, ಈಗ ಸಂತಾನ ಪ್ರಾಪ್ತಿಗೋಸ್ಕರ ಮತ್ತು ಮದುವೆ ವಿಳಂಬ ಆಗಿರುತ್ತೆ, ಈ ಒಂದು ಕಾರಣಗಳಿಂದ ಕೂಡ ಸಂಕಲ್ಪ ಮಾಡ್ಕೊಳ್ತಾ ಇರ್ತಾರೆ. ಮುಖ್ಯವಾಗಿ ಹೇಳಬೇಕು ಅಂತಂದರೆ, ಈಗ ಸಂತಾನ ಪ್ರಾಪ್ತಿಗಾಗಿ ಒಂಬತ್ತು ಸುತ್ತುಗಳನ್ನು ಹಾಕಬೇಕು ಅಥವಾ ಇಪ್ಪತ್ತೊಂದು ಸುತ್ತುಗಳನ್ನು ಹಾಕಬೇಕು ಅಂತ ಹೇಳ್ತಾರೆ. ಹಾಗೆ ಮದುವೆ ವಿಳಂಬ ಆಗಿರುತ್ತಲ್ಲ, ಅಂಥವ್ರಿಗೆ ಬೇಗ ಕಂಕಣ ಭಾಗ್ಯ ಕೂಡಿ ಬರಬೇಕು ಅಂದರೆ ಒಂಬತ್ತು ಸುತ್ತುಗಳನ್ನು ಈ ಬನ ಮರದ ಸುತ್ತ ಹಾಕಬೇಕಂತೆ, ತುಂಬ ಶ್ರೇಯಸ್ಸು ಅಂತ ಹೇಳ್ತಾರೆ. ಸರ್ವೇ ಸಾಮಾನ್ಯವಾಗಿ ನಾವು ಯಾವುದೇ ಸಂಕಲ್ಪವನ್ನು ಮಾಡ್ಕೊಳ್ಳೋದಿಲ್ಲ, ಹಾಗೆ ನಾರ್ಮಲಾಗಿ ದೇವಿಗೆ ಪ್ರದಕ್ಷಿಣೆ ಮಾಡ್ತೀವಂದರೆ ಐದು ಸುತ್ತುಗಳು ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗೆಯೇ ಈ ಬನ್ನಿ ಪತ್ರೆಯನ್ನು ನಾವು ಚಿನ್ನಕ್ಕೆ ಹೋಲಿಕೆ ಮಾಡ್ತೀವಿ ಅಂತ ಹೇಳ್ತೀವಲ್ವ, ಆ ಕೊನೆ ದಿನ ಈ ಬನ್ನಿ ಪತ್ರೆಯನ್ನು ತೊಗೊಂಬಂದು ನಾವು ಹಣದ ಪೆಟ್ಟಿಗೆನ ಅಂತ ಏನು ಹೇಳ್ತೀವಲ್ವ, ಯಾವಾಗಲೂ ಹಣವನ್ನು ಇಡೋವಂಥ ಜಾಗದಲ್ಲಿ ಆ ಬನ್ನಿ ಪತ್ರೆಯನ್ನು ಇಡೋದ್ರಿಂದ ಸಂಪತ್ತು ವೃದ್ಧಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಸೊ ಇಷ್ಟು ಈ ಒಂದು ಬನ್ನಿ ಮರದ ಮಾಹಿತಿ ನನಗೆ ಗೊತ್ತಿರೋದನ್ನು ಶೇರ್ ಮಾಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಶನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. Thank you for watching. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.